ಏನು ಹೇಳ್ಕೊಡ್ತಾ ಇದ್ದೀರಾ?
ಇವತ್ತು ನೆಲ್ಲಿಕಾಯಿ ಚಿತ್ರಾನ್ನ.
ಓ, ನೆಲ್ಲಿಕಾಯಿ ಚಿತ್ರಾನ್ನ. ಸರಿ ಸರಿ, ಆಯ್ತು. ಏನು ಮಾಡ್ಕೊಬೇಕು ಇದಕ್ಕೆ ಮೊದಲು?
ಅದಕ್ಕೆ ನೆಲ್ಲಿಕಾಯಿನ ಹೋಳು ಮಾಡಿಕೊಂಡು.
ಹ್ಞೂ ಹಾಂ, ಅಂದರೆ ನಾವಿಂದ ಒಂದು ಹತ್ತು ನೆಲ್ಲಿಕಾಯಿನ ಜಜ್ಜಿಟ್ಕೊಬೋದಿತ್ತು, ನಮ್ಮ ಹತ್ರ ಹೆಚ್ಚಿಟ್ಕೊಂಡಿದ್ದಿತ್ತು ಇವತ್ತು, ಹಾಗಾಗಿ ನಾವು ಅದನ್ನೇ ಉಪಯೋಗಿಸ್ತಾ ಇದ್ದೀವಿ.
ಹ್ಞೂ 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 ಅದೇನೇ ಹೌದು. ಮತ್ತೆ ಹಾಂ
ಒಂದು ಹತ್ತು ನೆಲ್ಲಿಕಾಯಿನ ಜಜ್ಜಿಬಿಟ್ಟು ಬೀಗ ಓ ಬೀಜ ತೆಗೆದು ರೆಡಿ ಮಾಡಿ ಇಟ್ಕೊಬೇಕು.
ಹೌದು,
ಮೊದಲು ಮಿಕ್ಸಿ ಜಾರಿಗೆ ಒಂದು ಕಪ್ ಕಾಯಿ ತುರಿ, ಕಾಲು ಟೀ ಸ್ಪೂನ್ ಅರಿಶಿನ, ಕಾಲು ಟೀ ಸ್ಪೂನ್ ಸಾಸಿವೆ, ಒಂದು ಕಾಲು Tea spoon.
ಇಷ್ಟೇ. ಹ್ಞೂ, ಅಷ್ಟೇ ಅಷ್ಟೇ, ಜಾಸ್ತಿ ಹಾಕ್ಬಾರ್ದು. ತುಂಬ ಹಾಕಿದರೆ ಸಾಸಿವೆ ಥರ ವಾಸನೆ ಬರುತ್ತೆ, ಚೆನ್ನಾಗಿರಲ್ಲ.
ಹ್ಞೂ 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 ಇಲ್ಲ, ಕಡಿಮೆ ಖಾರ ಇರೋವಂಥ ಹಸಿಮೆಣಸಿನ್ಕಾಯಿ
ಅದು ಮೂರು ಸಾಕು ಸಾಕು ಸಾಕು.
ಸಾಕಾ? ಸರಿ.
ಈ ನೆಲ್ಲಿಕಾಯಿ ಇದಕ್ಕೆ ಹಾಕ್ಕೊಳ್ತೀನಿ.
ಹ್ಞೂ ಒಂದು ಹಸಿಮೆಣಸಿನ್ಕಾಯಿ ತಾನಾಗಲೇ ಬಿದ್ದುಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹ್ಞೂ ಹೌದು ಹಾಂ.
ಹಾಂ ಸರಿ.
ಈಗ ಇದನ್ನು ತಿರುಗ್ಕೊಂಬರ್ಬೇಕು ನಾನು.
ನೀರು ಹಾಕೊಂಡು ತಿರುವುದಲ್ವಾ?
ಹ್ಞೂ, ನೀರು ಹಾಕ್ಕೊಂಡು ತಿರುಗ್ಬೋದು, ಯಾಕೆಂದರೆ ಹ್ಞೂ ಹ್ಞೂ
ಪೇಸ್ಟ್ ಮಾಡ್ತೀರಲ್ಲ ಅದಕ್ಕೆ. ಹ್ಞೂ
ಆಯ್ತಲ್ಲ.
ಹಿಂಗೊಂದು ಕಾಲು ಚಮಚ ಅಲ್ವಾ?
ಹ್ಞೂ
ಹಾಂ ಹ್ಞೂ ಸರಿ, ಇದಿಷ್ಟು ತಿರ್ಕೊಂಬರ್ತೀರಾ ಇವಾಗ?
ಹ್ಞೂ.
ಸರಿ ತೊಗೊಳ್ಳಿ.
ಎಣ್ಣೆ ತಂದಿದೆಯಾ?
ಹಾಂ, ಎಣ್ಣೆ ಇದೆ. ಇವಾಗ ಒಗ್ಗರಣೆಗೆ ರೆಡಿ ಮಾಡಿಟ್ಟು ಹೋಗಿರ್ತೀರಾ ನೀವು?
ಹೌದು ನೋಡಿ, ಒಗ್ಗರಣೆಗೆ ಹಾಕ್ಲ ಎಣ್ಣೆ?
ಹ್ಞೂ ಹಾಕಿ ಹಾಕಿ.
ಇಷ್ಟೆಣ್ಣೆ ಬೇಕೇ ಬೇಕು.
ಹಾಂ, ಎರಡು ಟೇಬಲ್ ಸ್ಪೂನ್ ಎಣ್ಣೆ ಇದೆ.
ಹ್ಞೂ ಹ್ಞೂ ಹ್ಞೂ
ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀವಿ ನಾವು. ನೀವು ಯಾವ್ದು ಬೇಕಾದ್ರೂ ತೊಗೊಬೋದು ಅಲ್ಲೇನಜ್ಜಿ? ಒಳ್ಳೆಣ್ಣೆ ಇಲ್ಲಾಂದರೆ ಕೊಬ್ಬರಿ ಎಣ್ಣೆ.
ಹ್ಞೂ ಹಾಂ, ಒಗ್ಗರಣೆ ಅವ್ರವ್ರ ಇಷ್ಟ.
ಹ್ಞೂ ಅಷ್ಟೇ.
ಅದಾಯ್ತಲ್ಲ.
ಅದು ಕಾಯ್ತಿರಲ್ಲ, ಮಾಡಿಟ್ಟು ಹೋಗ್ತೀರಾ ಫುಲ್ಲು?
ಹ್ಞೂ ಕಾಯ್ತಿರಲಿ. ಈ ಈ ಅವ ಅಲ್ಲ, ಅವಲಕ್ಕಿನ ಒಂಚೂರು ನೆನೆಸ್ಕೊಂಡ್ರೆ.
ಹ್ಞೂ ಹಾಂ, ಇಲ್ಲಿ ಇನ್ನೊಂದು ನಿಮಿಷ ಏನು ಅಂತ ಹೇಳಿದರೆ, ಇದು ಆ್ಯಕ್ಚುಲಿ ಚಿತ್ರಾನ್ನ.
ಹಾಂ,
ಚಿತ್ರಾನ್ನ ನಾವು ಅಕ್ಕಿನಲ್ಲಿ ಮಾಡೋದು, ಅನ್ನದಲ್ಲಿ ಮಾಡೋದು. ಆದರೆ ನಮಗಿಲ್ಲಿ ಅನ್ನ ಮಾಡ್ಕೊಂಬಿಟ್ರೆ ಮತ್ತೆ ಮೊಸರೆ ಆಗಿ ಫುಲ್ ಎಲ್ಲನೂ ತೊಳಿಬೇಕಾಗತ್ತೆ ಟೇಬಲ್ ಸಮೇತ. ಅದಕ್ಕೇ ರಗಳೆ ಬೇಡ ಅಂತ ನಾವು ದಪ್ಪ ಅವಲಕ್ಕಿನ ನೆನೆಸ್ಬಿಟ್ಟು ಅವಲಕ್ಕಿಗೆ ಚಿತ್ರಾನ್ನದ್ದು ಚ ಚಟ್ನಿನ ನಾವು ಹಾಕ್ತಾ ಇದ್ದೀವಿ.
ಅರ್ಥ ಆಯ್ತಾ? ನೀ ಸ್ಪೀಡಾಗಿ ಹೇಳ್ಬಿಟ್ಟಿಲ್ಲ.
ಅರ್ಥ ಆಯ್ತು ಅವರಿಗೆ, ಆಗಿರುತ್ತೆ. ಅಜ್ಜಿ, ಇದು ಒಗ್ಗರಣೆಗೆ ಆನ್ ಮಾಡಿಲ್ಲ, ಎಣ್ಣೆ ಕಾಯಕ್ಕೆ ಇಟ್ಟಿರಲ್ಲ, ನಿಧಾನ ಕಾಯೋದಲ್ಲ ಇದು, ಹಾಗಾಗಿ.
ಹಾಂ, ಎಣ್ಣೆ ಕಾಯ್ತಿಡು, ನಿಧಾನ ಕಾಯಿ, ಅದು ತುಂಬ ಜೋರಾಗಿ ಹಾಕ್ಬೇಡ ಬೆಂಕಿನ.
ಇಲ್ಲ ಇಲ್ಲ, ನೂರಕ್ಕೆ ಇಟ್ಟಿದ್ದೀನಿ, ಕಾಯ್ತಾ ಇರುತ್ತೆ ಅದು ನಿಧಾನ.
ಹ್ಞೂ
ಸರಿ ಅಜ್ಜಿ, ತಿರುಕೊಂಬಂದು ಆಯ್ತಾ ಅದು ನೆಲ್ಲಿಕಾಯಿ?
ಹಾಂ, ನೆಲ್ಲಿಕಾಯಿ ಕಾ ಎಷ್ಟು ಚೆನ್ನಾಗಿ ನುಣ್ಣಗಾಗಿದೆ.
ಓ, ಚೆನ್ನಾಗಾಗಿದೆ.
ಕಾಯಿ ಎಲ್ಲ ಹಾಕ್ಬಿಟ್ಟಿದ್ದೀನಿ ಆಯಿತಾ.
ಹಾಂ ಸರಿ. ಹಾಂ
ಮೆಣಸಿನ್ಕಾಯಿ ಮಾತ್ರ ಜಾಸ್ತಿ ಹಾಕಿಲ್ಲ, ಸುಮ್ಮನೆ ಖಾರ ಆಗಲ್ಲ ಬೇಡಪ್ಪ ಯಾಕೆ ಅಂತ.
ಹ್ಞೂ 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 ಇದು ದಪ್ಪ ದಪ್ಪ ಅವಲಕ್ಕಿ ತೊಳೆದು ನೆನೆಸಿಟ್ಕೊಂಡಿರುವಂಥದ್ದು.
ಈಗ ಹಾಂ, ಎಲ್ಲಿ ತೋರಿಸಿ ಸರಿ ಇದೆಯಾ?
ಒಂದು ಕಪ್ಪು ಇದೆ.
ಹಾಂ ಹಾಂ, ಸಾಕು ಸಾಕು ಸಾಕು. ಓ ಹ್ಞೂ, ಈಗ ಈ ಎಣ್ಣೆ ಕಾಯ್ತಿದೆ.
ಹ್ಞೂ ಹ್ಞೂ
ಈಗ ಇದಕ್ಕೆ ನಾನು ಮೊದಲು ಸಾಸಿವೆ ಹಾಕ್ತೀನಿ ನೋಡಿ.
ಹ್ಞೂ
ಇಷ್ಟು ಸಾಸಿವೆ, ಇಷ್ಟೇ ಸಾಕು ಸಾಕು, ಇಷ್ಟೇ ಬೇಕು, ಅಷ್ಟು ಬೇಕು ಸಾಸಿವೆ.
ಹಾಂ, ಒಂದು ಟೇಬಲ್ ಒಂದು ಟೇಬಲ್ ಹ್ಞೂ ಹ್ಞೂ
ಆಮೇಲೆ ಎಳ್ಳು ಒಗ್ಗರಣೆಗೆ ಚಿತ್ರಾನ್ನ ಕರಿ ಎಳ್ಳು, ನಾವು ಬಿಳಿದು ಹಾಕೋದೇ ಇಲ್ಲ ಆಯಿತಾ.
ಕರಿಯೆಳ್ಳು ಒಂದು ಹ್ಞೂ ಒಂದು ಟೀ ಸ್ಪೂನ್
ಆಮೇಲೆ ಕಡಲೆ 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 ಬೀಜನೂ ಹಾಕ್ಬಿಡ್ತೀನಿ ಅಕ್ಕ.
ಬೀಜ. ಹ್ಞೂ
ಕಡಲೆ ಬೀಜ, ಆಮೇಲೆ ಎರಡು ಒಟ್ಟಿದೆಯಾ ಇದು?
ಹ್ಞೂ ಕಡಲೆಬೇಳೆ ಬೇರೆ ಬೇರೆ ಇದೆ.
ಹಾಂ ಸರಿ. ಕಡಲೆ ಹ್ಞೂ ಉದ್ದಿನಬೇಳೆನೂ ಅಷ್ಟೇ, ಉದ್ದಿನಬೇಳೆ ಅದಕ್ಕಿಂತ ಕಮ್ಮಿ ಆಯಿತಾ.
ಒಂದು ಟೀ ಸ್ಪೂನ್ ಕಡಲೆಬೇಳೆ, ಉದ್ದಿನಬೇಳೆ. ಹ್ಞೂ ಹ್ಞೂ
ಅದಾಯಿತು. ಅರಿಶಿನ ಅದಕ್ಕೆ ತಿರುವಕ್ಕೆ ಹಾಕಿದ್ದೆ, ಆದರೂ ಇನ್ನೊಂದು ಚೂರು ಹಾಕೋಣ ಅಂತ ಆಸೆ ನನಗೆ.
ಹಾಂ ಹ್ಞೂ
ಒಂಚೂರು ಹಾಕ್ತೀನಿ, ತುಂಬ ಬೇಡ.
ಸರಿ, ಕಾಲು ಟೀ ಸ್ಪೂನ್ ಮತ್ತೆ ಹಿಂಗೆ ಹಾಕಾಗಿದೆ.
ಹ್ಞೂ ಆಯಿತಾ. ಹ್ಞೂ ಅಲ್ಲಿ ಸೌದು
ಹ್ಞೂ ಒಗ್ಗರಣೆ ಆಗಿದೆ.
ನೋಡಿ ಈಗ ಹಾಕ್ತೀನಿ ಈಗ ಅದು ಆಯಿತಾ.
ಇದಕ್ಕಿವಾಗ ಹ್ಞೂ ಹ್ಞೂ
ನೋಡಿ ಏನು ಪರವಾಗಿಲ್ಲ ಜೋರಿದ್ದರೆ.
ಹ್ಞೂ
ಹ್ಞೂ
ಒಳ್ಳೆ ಕಲರ್ ಬಂದಿದೆ, ಒಳ್ಳೆ ಕಲರ್ ಬಂದಿದೆ ಅಂದೆ.
ಹ್ಞೂ ಹ್ಞೂ ಈಗ ಒಂದು ಸ್ಪೂನಷ್ಟು ಉಪ್ಪು ನೋಡು, ಇಷ್ಟೇ, ಮತ್ತಿನ್ನು ಹಾಕೋದು ಬೇಡ, ಸರಿ ಹೋಗುತ್ತೆ ಆಯಿತಾ.
ಹ್ಞೂ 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 ಹ್ಞೂ
ಈಗ ಇದಾಯ್ತಾ. ಈಗ ಒಂಚೂರು ಸಕ್ಕರೆ ನೋಡಿ, ಸಕ್ಕರೆ ಒಂದು ಚಮಚ ಸಕ್ಕರೆ, ತುಂಬ ಹಾಕಿದ್ರೆ ಬರೀ ಸಿಹಿ ಸಿಹಿ ಆಗ್ಬಿಡುತ್ತೆ.
ಸಕ್ಕರೆನಾ? ಹಾಂ. ಹ್ಞೂ
ಆಮೇಲೆ ಇನ್ನು ಎಣ್ಣೆ ಏನು ಹಾಕಲ್ಲ, ಯಾಕೆಂದರೆ ಕಾಯಿ ಹಾಕಿದರೆ ಎಣ್ಣೆ ಮೊದಲೇ ಹಾಕ್ಬಿಟ್ಟಿದ್ದೀನಿ.
ಹ್ಞೂ
ತುಂಬ ಇಷ್ಟಪಡೋರು ಬೇಕೇ ಬೇಕು ಎಣ್ಣೆ ಅಂದರೆ ಬೇಕಾದ್ರೆ ಒಂದು ಹಾಕ್ಬೋದು ಅಷ್ಟೇ, ನನಗೇನು ಬೇಡ ಅಂತ ಇಷ್ಟೇ ಸಾಕು.
ಹ್ಞೂ ಮತ್ತು ಬೇಕಂದರೆ ಅನ್ನ ಅನ್ನ ಕಲಿಸ್ಕೊಳ್ಳೋ ಹೊತ್ತಿಗೆ ಹಾಕೊಬೋದಲ್ಲ.
ಇದರಲ್ಲೇ ಚೆನ್ನಾಗಿ, ತುಂಬ ಎಣ್ಣೆ ಎಣ್ಣೆ ಆಗ್ಬಿಡುತ್ತೆ. ಹಾಂ, ಬೇಕು ಅಂದ ಮೇಲಕ್ಕೆ ಹಾಕ್ಕೊಳ್ಳಿ ಅನ್ನಕ್ಕೆ, ಒಳ್ಳೆಣ್ಣೆನೋ ಕೊಬ್ಬರಿ ಎಣ್ಣೆನೋ, ಕೆಲವರು ಎಳ್ಳೆಣ್ಣೆ ಹಾಕ್ಕೋತಾರೆ.
ಹ್ಞೂ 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 ಸರಿ, ನಮ್ಮ ಒತ್ತಾಯದ ಮೇಲೆ ಹಾಕ್ತಾ ಇದ್ದಾರೆ.
ಎಣ್ಣೆ ಅಕ್ಕ. ಹ್ಞೂ ಹ್ಞೂ ನಾನು ಹಾಕಲ್ಲ, ಅವಳು.
ಇನ್ನೊಂದು ಟೇಬಲ್ ಸ್ಪೂನ್ ಇದೆ ಅಷ್ಟೇ. ಎಷ್ಟು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀವಿ ಇಲ್ಲಿ.
ಹ್ಞೂ ಹ್ಞೂ ಎಲ್ಲ ಒಟ್ಟು ಒಂದು ಐವತ್ತು ಗ್ರಾಮ್ ಎಣ್ಣೆ ಇದರಲ್ಲಿ.
ಹ್ಞೂ ಗ್ರಾಮ್ ನಮಗೆ ಗೊತ್ತಾಗಲ್ಲ, ಗ್ರಾಮ್ ನಮಗೆ ಗೊತ್ತಾಗಲ್ಲ.
ಹಾಂ ನಾ ನಮ್ಮದು ಗೊತ್ತಾಗತ್ತೆ ನನಗೆ.
ಮೂರು ಟೇಬಲ್ ಸ್ಪೂನ್ ಅಷ್ಟೇ. ಹ್ಞೂ
ಜೋರು ಹಾಕು.
ಇದು ಒಂದು ಐದು ನಿಮಿಷ ಹುರಿಬೇಕಾ? ಹಸಿ ವಾಸನೆ ಹೋಗೋ ತನಕ.
ಅದೊಂದು ಸ್ವಲ್ಪ ಎಲ್ಲ ಹಸು ವಾಸನೆ ಹೋಗಬೇಕು.
ಹ್ಞೂ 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 ಹ್ಞೂ
ಈಗೆಲ್ಲ ಹಾಕಿರ್ತೀವಲ್ಲ ಕಾಯಿ ಹಸಿಮೆಣ್ಸಿನ್ಕಾಯಿ ಅದೆಲ್ಲ, ಅದ್ರದ್ದು ವಾಸನೆ ಒಂಥರ ಹೋಗ್ಬಿಡ್ಬೇಕು.
ಹ್ಞೂ
ಇದ್ರದ್ದು ಬಂದಷ್ಟು ವಾಸನೆ ಬಂದುಬಿಟ್ರೆ ಒಳ್ಳೆ ರುಚಿಯಾಗಿರುತ್ತೆ ಆಯಿತಾ.
ಹ್ಞೂ
ನೆಲ್ಲಿಕಾಯಿ ದೇಹಕ್ಕೆ ಒಳ್ಳೆಯದು, ಒಳ್ಳೆ ಕ್ಯಾಲ್ಸಿಯಮ್ಮು.
ಹ್ಞೂ
ಇದನ್ನೆಲ್ಲ ಮಾಡಿಕೊಟ್ರೆ ಮಕ್ಕಳಿಗೆ ಚೆನ್ನಾಗಿರುತ್ತೆ. ಕ್ಯಾರಿಯರಿಗೆ ಇದಕ್ಕೆಲ್ಲ ಹಾಕ್ಕೊಡ್ಬೋದು.
ಹ್ಞೂ
ಕ್ಯಾರಿಯರಿಗೆ ಹಾಕ್ಬಿಟ್ರು ಅಂತ ಅಚ್ಚುಕಟ್ಟಾಗಿ ತಗೊಂಡೋಗಿ ತಿಂತಾರೆ.
ಈ ಥರ ಚಿತ್ರಾನ್ನದ ಇದು ಚಟ್ನಿ ಥರ ಮಾಡಿಕೊಂಡು, ಚಿತ್ರಾನ್ನದ ಪೇಸ್ಟ್ ಈ ಥರ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಬೇಕಾದಾಗ ಒಂಚೂರು ಬಿಸಿ ಅನ್ನಕ್ಕೆ ಎಣ್ಣೆ ಒಗ್ಗರಣೆ ಮಾಡ್ಕೊಂಡು ಹಾಕ್ಬೋದು.
ಹೌದು, ಅನ್ನ ಅದನ್ನು ನೀವು ಕೆಲ್ಸಕ್ಕೆ ಹೋಗೋರು ಅವಸರ ಅವಸರ ಆಗುತ್ತಲ್ಲ, ಅದಕ್ಕೆ ಈ ಥರ ಮಾಡಿಟ್ಕೊಂಡು ಹಳಸಲ್ಲ, ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡಿ ಅಷ್ಟೇ.
ಹ್ಞೂ ಹ್ಞೂ ಅದನ್ನು ಎಣ್ಣೆಲಿ ಒಂಚೂರು ಬಾಡಿಸಿದ್ರೆ ಬಿಸಿ ಆಗತ್ತಲ್ವಾ?
ಹ್ಞೂ ಹೌದು. ಅದನ್ನು ಮಾಡಿ ಬ ತಗೊಂಡೋಗಿ ಬೆರೆಸೋ ಹೊತ್ತಿಗೆ ಒಂದಿಷ್ಟು ತಗೊಂಡು ಬಾ ಎಣ್ಣೆ ಇಟ್ಬಿಟ್ಟು ಬಾಣಲೀಲಿ ಅದು ಸ್ವಲ್ಪ ಅದನ್ನು ಫ್ರೈ ಮಾಡಿದರೆ ಒಳ್ಳೆ ಬಿಸಿ ಬಿಸಿ ಆಗುತ್ತೆ.
ಹ್ಞೂ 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 ಹ್ಞೂ
ಅದಕ್ಕೆ ಇಷ್ಟು ಅನ್ನ ತೋಡ್ಬಿಟ್ರೆ ತಗೊಂಡು ಹೋಗ್ಬಿಡ್ಬೋದು. ಅವ್ರು ಕೆಲ್ಸಕ್ಕೆ ಹೋಗೋರು ಹೆಂಗಸರಿಗೆ ಎಲ್ಲರಿಗೂ ಒಳ್ಳೆಯದು.
ಹ್ಞೂ
ಒಂಚೂರು ಆಗಲಿ,
ಹಾಂ, ಒಟ್ಟೆಲ್ಲ ಎಷ್ಟು ಒಂದು ಹತ್ತು ಹತ್ತು ನಿಮಿಷಕ್ಕಾಗತ್ತಾ? ಒಂದು ಹದಿನೈದು ನಿಮಿಷ ಅನ್ನ ಮಾಡಿಟ್ಕೊಂಡ್ಬಿಟ್ರೆ ಬೇಗ ಆಗುತ್ತೆ.
ಒಂದು ಹದಿನೈದು ನಿಮಿಷ ಬೇಕು. ಅನ್ನ ಮಾಡಿ ಇಟ್ಕೊಂಡ್ಬಿಟ್ರೆ ಆಗೋಯ್ತು.
ಹ್ಞೂ
ಇಲ್ಲ ಅನ್ನ ಬೇಡ ಅಂದರೆ ನೋಡಿ, ನಾನೀಗ ಅವಲಕ್ಕಿ ಮಾಡಿದ್ದೀನಿ.
ಹೌದು.
ಅದು ಅವಲಕ್ಕಿ, ಅದು ದಪ್ಪ ಅವಲಕ್ಕಿ ಇರುತ್ತಲ್ಲ, ಅದನ್ನು ತಗೊಂಡು ಈ ಥರ ಮಾಡ್ಕೊಂಬಿಡಿ, ಫಸ್ಟ್ ಕ್ಲಾಸಾಗಿರುತ್ತೆ, ಏನೂ ಇಲ್ಲ, ಇನ್ನೇನಿಲ್ಲ.
ಹ್ಞೂ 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 ಇನ್ನೇನೇನು ಹಾಕಬೇಕು? ಹ್ಞೂ ಮೆಂತ್ಯ ಹಾಕೊಂಡಿದ್ದೀರಲ್ಲ?
ಮೆಂತ್ಯ ಪುಡಿ ಒಂದು ಕೊನೆಯಲ್ಲಿ ಹಾಕೋಣ ಅಂತ ಇಟ್ಟೆ ಅಂತ
ಹ್ಞೂ ಹ್ಞೂ ಮೆಂತ್ಯ ಹುರಿದಿಟ್ಕೊಂಡಿರೋದಲ್ವ ನೀವು?
ಹುರಿದಿಟ್ಕೊಂಡು ಹುರಿದು ಪುಡಿ ಮಾಡಿಟ್ಟಿದ್ದೀನಿ.
ಹಾಂ ಹಾಂ.
ಹೌದಾ? ಇಷ್ಟು ಇಟ್ಟಿದ್ದೀನಿ, ಐವತ್ತು ಗ್ರಾಮ್ ಅಥವಾ ಇಪ್ಪತ್ತೈದು ಗ್ರಾಮ್ ಇರ್ಬೋದು ಅದು.
ಹ್ಞೂ ಹಾಂ
ಇದಕ್ಕೆ ಅಯ್ಯೋ ಅಷ್ಟೊಂದೆಲ್ಲ ಬೇಡ ಬೇಡ, ನಿಮ್ಮ ಕೈಯಲ್ಲೇ ನೋಡು ಹಿಂಗೆ ಇಷ್ಟು ಕಾ ಕಾಲು ಸ್ಪೀಸ್ ಟೀ ಸ್ಪೂನು ಸಾಕು.
ಹಾಂ ಸರಿ, ಕಾಲು ಟೀ ಸ್ಪೂನ್. ಹಾಂ, ಹುರ್ಕೊಂಡಿರುವಂಥ ಮೆಂತ್ಯದ ಪುಡಿ ಕಾಲು ಟೀ ಸ್ಪೂನ್ ಹಾಕ್ತಾ ಇದ್ದೀರಾ?
ಆಮೇಲೆ ಹಾಕ್ಬಿಟ್ರೆ ಮೆಂತ್ಯ ಹಾಂ ಅಷ್ಟೇ, ಜಾಸ್ತಿ ಹಾಕ್ಬಾರ್ದು, ಕಹಿ ಆಗ್ಬಿಡುತ್ತೆ ಆಮೇಲೆ.
ಹಾಂ.
ಹ್ಞೂ ಗೊತ್ತಾಯ್ತಾ? ಇನ್ನೇನು ಎಲ್ಲ ಹಾಕಾಗಿದೆ, ಇನ್ನೊಂಚೂರು ಕುದ್ಬಿಟ್ರೆ ಆಗೋಯ್ತು.
ಹ್ಞೂ ಹ್ಞೂ
ಹ್ಞೂ
ಸರಿ. ಆಮೇಲೆ ಇದು ಅಕ್ಕಿ ತಗೊಳ್ಳೋದಾದರೆ ಒಂದು ಒಂದು ಲೋಟ ಅಕ್ಕಿಗೆ ಇಷ್ಟ?
ಇದು ಒಂದು ಲೋಟ ಅಕ್ಕಿಗೆ ಸಾಕಾಗಲ್ಲ, ಇದು ಮುಕ್ಕಾಲು ಲೋಟ ಅಕ್ಕಿ.
ಮುಕ್ಕಾಲು ಲೋಟ ಅಕ್ಕಿಗೆ.
ಹ್ಞೂ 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 ಇಷ್ಟು ಇಷ್ಟು ನೆಲ್ಲಿಕಾಯಿ ಹಾಕಿದ್ದೀನಲ್ಲ, ಅಷ್ಟು ಬೇಕು, ಅಷ್ಟು ಅಷ್ಟೇ.
ಸರಿ ಆಯ್ತು. ಹಾಂ ಹಾಂ. ಹ್ಞೂ
ಒಂದು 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 ಲೋಟಕ್ಕೆ ಹಾಕಬೇಕು ಅಂದರೆ ಇನ್ನೂ ನಾಲ್ಕು ಜಾಸ್ತಿ ನೆಲ್ಲಿಕಾಯಿ, ಇನ್ನೊಂದು ಮೆಣಸಿನ್ಕಾಯಿ ಸ್ವಲ್ಪ ಎಲ್ಲ ಜಾಸ್ತಿ ಆಗಬೇಕು.
ಹಾಂ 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 ಹಾಂ.
ಹುರಿಯೋದೆಲ್ಲ ಒಂದೇ ಮಾಮೂಲೇನೆ.
ಸರಿ ಆಯ್ತು.
ಹ್ಞೂ
ಆಯ್ತಾ ಅಜ್ಜಿ ಇದು?
ಆಯಿತು, ಇಷ್ಟಿದೆ.
ಹ್ಞೂ ಹ್ಞೂ
ನಾವು ಯಾಕಂದ್ರೆ ಅವಲಕ್ಕಿ ಹುಡ್ತಾಯಿದ್ದೀನಿ, ಅನ್ನಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಇಷ್ಟೊಂದು ಜಾಸ್ತಿ ಆಗಿ ನೋಡಿಕೊಂಡು ಇದಕ್ಕೆ ಹಾಕ್ಕೋಬೋದು.
ಹ್ಞೂ ಹ್ಞೂ
ಇಷ್ಟು ಇಷ್ಟು ಹಾಕಿರ್ತೀನಿ ಈಗ.
ಹ್ಞೂ
ಅದಕ್ಕೆ ಇದು ಇದು ಅನ್ನ ಅನ್ನಕ್ಕೂ ಹಾಗೆ ಹಿಂಗೆ ನೋಡಿ ಹಾಕ್ಬೇಕು ನೀವು, ಆಯಿತಾ?
ಹ್ಞೂ ಹ್ಞೂ
ಹ್ಞೂ ನೋಡಿ ಇಷ್ಟು ಹಾಕಿದ್ದೀನಿ, ಇಷ್ಟು ಉಳಿದಿದೆ, ಇಷ್ಟು ಸಾಕು.
ಹ್ಞೂ ಹ್ಞೂ
ಇದ್ರ ಮೇಲೆ ಹಾಕಿದ್ರೆ ಚೆನ್ನಾಗಿರಲ್ಲ. ಹ್ಞೂ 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 ನೋಡಿ.
ಹ್ಞೂ ಕರೆಕ್ಟಾಗಿದೆ, ಎಲ್ಲ ಹುರ್ಕೊಂಡು ಕರೆಕ್ಟಾಗಿದೆ ಅದು. ಅವಲಕ್ಕಿನೂ ಅಷ್ಟೇ ಕರೆಕ್ಟಾಗಿ ನೆಂದಿದೆ, ತುಂಬ ಪೇಸ್ಟ್ ಆಗಿಲ್ಲ, ನೀಟಾಗಿ ಬಿಡಿ ಬಿಡಿ ಬಿಡಿಯಾಗಿಯೇ ನೆಂದಿದೆ ಅದು.
ಹ್ಞೂ ನೋಡಿದ್ಯಾ ಚೆನ್ನಾಗಿ ನೋಡಿದ್ರಾ?
ಹಾಂ, ಚೆನ್ನಾಗಿದೆ.
ಹ್ಞೂ
ಹ್ಞೂ ಸರಿ.
ಟೇಸ್ಟ್ ನೋಡು, ನೈವೇದ್ಯ.
ಹಾಂ, ಉಪ್ಪು ಹಾಕಿತ್ತಲ್ಲ?
ಹಾಂ, ಉಪ್ಪು ಹಾಕಿದ್ದೀನಿ.
ಉಪ್ಪು ಹಾಂ ಹಾಕಿದ್ರಿ ಹಾಕಿದ್ರಿ.
ಜೈ ಗುರುದೇವ ದತ್ತ.
ಹ್ಞೂ
ಚೆನ್ನಾಗಿಲ್ವಾ?
ಓ,
ಮತ್ತು ನೋಡಿದ್ಯಾ, ಅನ್ನಕ್ಕೆ ಹಾಕಿದರೆ ಇನ್ನೂ ಚೆನ್ನಾಗಿ.
ಚಟ್ನಿ ಟೇಸ್ಟ್ ಅಂತೂ ಸೂಪರಾಗಿದೆ ಅಜ್ಜಿ.
ಹ್ಞೂ
ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಬಿಟ್ಟಿದ್ದಿದ್ರೆ ಆಹಾ ಸಖತ್ತಾಗಿರೋದು.
ಹ್ಞೂ ಮಜ ಹ್ಞೂ ಹ್ಞೂ
ಅದೇ ಅವಲಕ್ಕಿಗೂ ಚೆನ್ನಾಗಿದೆ ಇದು, ಹೊಸ ಐಡಿಯಾ ಇದು. ಈ ಥರನೂ ಮಾಡ್ಕೊಬೋದು ಬೇಕಾದ್ರೆ.
ಒಳ್ಳೇದು ಮಾಡ್ಕೋಬೋದು. ಈಗ ನೀವು ಟಿಫಿನ್ ತಗೊಂಡು ಬಾಕ್ಸಿಗೆ ತೊಗೊಂಡು ಹೋಗ್ತೀರಲ್ಲ, ಅದಕ್ಕೆಲ್ಲ ಸ್ವಲ್ಪ ಬೇಕಾದ್ರೆ ಎಣ್ಣೆ ಒಂಚೂರು ಜಾಸ್ತಿ ಹಾಕ್ಕೋಬೋದು ತಗೊಂಡು ಹೋಗೋದಕ್ಕೆ.
ಹ್ಞೂ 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 ಹಾಂ ಹಾಂ ಹಾಂ
ಮನೆಯಲ್ಲೇ ಎಣ್ಣೆ ಬೇಕಾದ್ರೆ ಎಣ್ಣೆ ಜಾಸ್ತಿ ಬೇಡ, ಹಾಕಿ ಸುಮ್ಮನೆ ಹಂಗೆ ಎಣ್ಣೆ ಹಾಕ್ಕೊಂಡು ತಿನ್ನಬಾರ್ದು.
ಹಾಂ.
ಅದಕ್ಕೆ ಹಂಗೆ ಮನೆ ಸ್ಕೂಲಿಗೋ ಆಫೀಸಿಗೋ ನೀವು ತಗೊಂಡು ಹೋಗೋದಾದರೆ ಒಂದು ಇಷ್ಟಟ್ಟು ಎಣ್ಣೆ ಜಾಸ್ತಿ, ಒಂದು ಎರಡು ಸ್ಪೂನ್ ಜಾಸ್ತಿ ಹಾಕಿ ನಾನು ಹುರ್ಬಿಟ್ರೆ ಅದರೊಳಗೆ ಒಳ್ಳೆ ನೆನ್ಕೊಂಡು ತುಂಬ ಚೆನ್ನಾಗಿರುತ್ತೆ, ಆಯಿತಾ?
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಸರಿ ಆಯ್ತು.
ಇದು ಸುಲಭವಾದ ಕೆಲಸ ಇದು.
ಹ್ಞೂ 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 ಹೌದು.
ಹ್ಞೂ ನೋಡಿ ಎಷ್ಟು ಸುಲಭ ನೋಡಿ. ಈ ಥರ ಚಟ್ನಿ ನೀವು ಮಾಡಿ ಕೈ ತೊಳ್ಕೊಳ್ತೀವಿ.
ಹಾಂ ಹ್ಞೂ ಹ್ಞೂ
ಚಟ್ನಿ ಮಾಡಿ ನೀರು ಕೊಡು. ಚಟ್ನಿ ಮಾಡಿಬಿಟ್ಟು ಅದನ್ನು ಚೆನ್ನಾಗಿ ಹುರಿ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡಿ.
ಹ್ಞೂ ಹ್ಞೂ
ಮತ್ತು ಅದು ಆವಾಗ ವಾರಕ್ಕೊಂದು ಸಲ ಕೈ ಆಡ್ತಾಯಿರಿ.
ಹ್ಞೂ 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 ಹ್ಞೂ
ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ಒಂಥರ ಬೂಸ್ಲು ಬರಬಾರ್ದು. ಆ ಥರ ವಾರಕ್ಕೊಂದು ಸಲ ಅದನ್ನು ಒಂದು ಸ ಚಮಚ ತಗೊಂಡು ಕೆದಕ್ದಂಗೆ ಮಾಡಿ, ಹಂಗೆ ಮಾಡಿ ಅನ್ನಕ್ಕಾಗತ್ತೆ.
ಹ್ಞೂ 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 ಹ್ಞೂ
ಇಷ್ಟು ನೋಡಿ, ಗೊತ್ತಾಯ್ತಾ?
ಹ್ಞೂ ಗೋಧಿ ವಡಗಳಿಗೂ ಹಾಕೊಬೋದು.
ತಿಂದು ನೋಡಿದ್ಯಾ?
ಓ, ಚೆನ್ನಾಗಿದೆ ಅಜ್ಜಿ.
ಹ್ಞೂ, ಸರಿ ಸರಿ ಕಣೋ.
ಸರಿ ಆಯಿತು. ಒಂದು ಹತ್ತು ನೆಲ್ಲಿಕಾಯಿಂದ ನೀವು ನಮಗೆ ಚಿತ್ರಾನ್ನ ಹೇಗೆ ಮಾಡೋದು, ನೆಲ್ಲಿಕಾಯಿ ಚಿತ್ರಾನ್ನ ಹೇಗೆ ಮಾಡೋದು ಅಂತ ಹೇಳಿ ಇವತ್ತು ನಮಗೆ ತೋರಿಸ್ಕೊಡ್ತಾ ಇದ್ದೀರಾ.
ಆಗಲಿ.
ಅವಲಕ್ಕಿ, ದಪ್ಪ ಅವಲಕ್ಕಿನಲ್ಲಿ ಮಾಡಿ ಅದು ಒಂದು ವೆರೈಟಿ ಕೂಡ ಕೊಟ್ಟಿದ್ದೀರಾ ನೀವು. ಚಿತ್ರಾನ್ನದ ಬದಲು ಒಂದು ಅವಲಕ್ಕಿ ಇದ್ರಲ್ಲಿ ಮಾಡಿ ಅದು ಒಂದು ವೆರೈಟಿ ಆಯಿತು ನಮಗೆ ಇವಾಗ. ಎರಡು ಅಡುಗೆ ಕಲ್ತಂಗೆ ಆಯ್ತು ನಾವು ಇವಾಗ.
ಹ್ಞೂ, ಆಗಲಿ.
ಇದೇ ಥರ ನೀವು ಹೇಳ್ಕೊಡ್ತಾ ಇರಿ, ನಾವು ಕಲಿತಾ ಇರ್ತೀವಿ.
ಹ್ಞೂ, ಆಗಲಿ ಆಗಲಿ.
Thank you, ನಮಸ್ತೆ.
Thank you, ನಮಸ್ತೆ, ಒಳ್ಳೆಯದಾಗಲಿ ಎಲ್ಲರಿಗೂ. ಹ್ಞೂ.